ನೋಡಿರಿ, ಇಷ್ಟು ಕಾಳು ಮೆಣಸನ್ನು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಈಗ ಒಂದು 10:30 ಆಯಿತು. ಹಾಗೆಯೇ ನಾನು ಮನೆ ಕಡೆದೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಸೆಕೆಂಡ್ ರೌಂಡಲ್ಲಿ ಸ್ಟಾರ್ಟ್ ಆಗ್ತದೆ. ಮತ್ತು ಇವತ್ತಿನ ದಿನದಲ್ಲಿ ಏನೆಲ್ಲ ರುಟೀನ್ಸ್ ಇದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. Let's go. ಇವಾಗ ನೋಡಿ, ನಾನು ಇದೊಂದು ಅಡಿಕೆ ಮರಕ್ಕಿರುವಂಥ ಕಾಳುಮೆಣಸನ್ನು ಕೊಯ್ತಾ ಇದ್ದೀನಿ. ಯಾಕೆಂತಂದರೆ ನಮ್ಮ ತೋಟದಲ್ಲಿ ಇರುವಂಥದ್ದೆಲ್ಲನೂ ಕೂಡ ಕಾಳುಮೆಣಸು ಕೊಯ್ಲು ಮಾಡಿ ಒಣಗಿಸಾಗಿದೆ. ಆದರೆ ದಾದನ ಕಡೆಯವರು ಇದು ಒಂದು ಮರಕ್ಕಿರುವಂಥ ಬಳ್ಳಿದು ಕಾಳುಮೆಣಸನ್ನು ಬಿಟ್ಟಿದ್ದಾರೆ. ಯಾಕೆಂತಂದರೆ ಇದು ಮರ ಸತ್ತೋಗಿದೆಯಾ, ಹಾಗಾಗಿ ಏಣಿ ಹಾಕ್ಕೊಂಡು ಹತ್ಕೊಂಡು ಕೊಯ್ಯೋದಕ್ಕೆ ಕಷ್ಟ. ಮತ್ತು ಅದನ್ನು ಹತ್ತಿದ್ರು ಕೂಡ ತುಂಬ ಡೇಂಜರ್ ಇರುತ್ತೆ. ಹಾಗಾಗಿ ಇದೊಂದನ್ನು ಬಿಟ್ಟಿಟ್ಟಿದ್ದಾರೆ. ಸೊ ಇದರಲ್ಲಿ ಸುಮಾರಷ್ಟು ಕಾಳುಮೆಣಸು ಉಂಟು. ಹಾಗೆಯೇ ಇದೊಂದನ್ನು ವೇಸ್ಟ್ ಮಾಡೋದು ಯಾಕೆ ಅಂತ ನಾನು ಕೊಕ್ಕೆಯಲ್ಲಿ ಕೊಯ್ಯುವಂಥ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಇದೊಂದು ಮನೋಭಾವ ಇರಬೇಕಾಗ್ತದೆ. ಯಾವುದೇ ಒಂದು ಏನೇ ಒಂದು ಕೆಲಸ ಆಗಿರ್ಬೋದು, ಏನಾದ್ರೂ ವೇಸ್ಟ್ ಮಾಡೋದು ಸರಿಪಡಿಸ್ಕೊಂಡು ಹೋಗುವಂಥ ಗುಣ ಹೆಣ್ಮಕ್ಳಲ್ಲಿ ಇರಬೇಕು. ಹಾಗಾಗಿ ಇದೊಂದು ನನ್ನದೊಂದು ಚಿಕ್ಕ ಪ್ರಯತ್ನ. ಸೊ ಇದರಲ್ಲಿ ಒಂದು ಅರ್ಧ kg ಆಗುವಷ್ಟು ಸಿಗ್ಬೋದು ಕಾಳುಮೆಣಸು. ಮುಂದೊಂದು ದಿನದಲ್ಲಿ ಇದರಲ್ಲಿ ಸಿಗುವಂಥ ಹಣನೇ ನಮಗೆ ಅತಿ ಅವಶ್ಯಕತೆ ಇರ್ಬೋದು ಅಲ್ವಾ. ಹಾಗಾಗಿ ಯಾವುದನ್ನು ಕೂಡ ವೇಸ್ಟ್ ಮಾಡಲಿಕ್ಕೆ ಬಿಡ್ಬೋದು. ಇನ್ನು ಪಕ್ಷಿಗಳಿಗೆಲ್ಲ ನಮ್ಮ ತೋಟದಲ್ಲಿ ಬೇಕಾದಷ್ಟು ಹಣ್ಣುಗಳಾಗಿರ್ಬೋದು ಮತ್ತು ಮೆಣಸನ್ನೆಲ್ಲ ಬಿಟ್ಟಿಟ್ಟಿದ್ದೀವಿ. ಸೊ ಈ ಥರದ್ದೊಂದು ಮನೋಭಾವ ಹೆಣ್ಮಕ್ಳಲ್ಲಿ ಇರಬೇಕು ಅಂತ ನಾನು ಹೇಳಲಿಕ್ಕೆ ಹೊರಟಿದ್ದು. ನೋಡಿರಿ, ಇಷ್ಟು ಕಾಳು ಮೆಣಸನ್ನು ತೆಗೆದಿದ್ದೀನಿ ನೋಡಿ. ಇದಿಷ್ಟು ವೇಸ್ಟಾಗಿ ಹೋಗ್ತಿತ್ತಲ್ಲ ಕಾಳುಮೆಣಸು. ಸೊ ನನ್ನ ಪ್ರಯತ್ನದಿಂದ ಸಿಕ್ಕಿರೋದು. ಅರ್ಧ kg ಅಂತೂ ಕಡಿಮೆ ಅಂದ್ರೂ ಇದೆ ಆಯಿತಾ ಇದರಲ್ಲಿ.
ಇದು ನೋಡಿ ಫ್ರೆಂಡ್ಸ್, ಮತ್ತೆ ನಮಗೆ ಮತ್ತೊಬ್ಬರ ಮನೆಯಲ್ಲಿ ಊರು ನುಗ್ಗೆಕಾಯಿ ಕೊಟ್ಟಿದ್ದಾರೆ. ನಮ್ಮೂರ ಕಡೆ ಎಲ್ಲ ಹಾಗೆ. ಅದರಲ್ಲಿ ನಮ್ಮ ಮನೆಗೆಲ್ಲ ಕೆಲವೊಂದಿಷ್ಟು ತರಕಾರಿಗಳೆಲ್ಲ ಸಿಗ್ತಾ ಇರ್ತದೆ. ನಮ್ಮ ಮನೇಲಿ ಯಾವುದಿಲ್ಲ ನೋಡಿ ಆ ಥರದ್ದು. ಯಾಕೆಂತಂದರೆ ನಾನು ಕೂಡ ಬೆಳೆದಾಗ ಅವ್ರ ಮನೆಗೆ ಕೊಡ್ತೀರಿ, ಸೊ ಅವರು ಕೂಡ ನಮ್ಮ ಮನೆಗೆ ಕೊಡ್ತಾರೆ ನೋಡಿ. ಹಾಗಾಗಿ ನಾನು ಮತ್ತು ಯಾವುದೇ ತರಕಾರಿಗಳನ್ನ ಬೆಳೆದ್ರೂ ಸೇಲ್ ಮಾಡೋದಿಲ್ಲ. ನಮಗೆಲ್ಲ ಯಾರ್ಯಾರು ತರಕಾರಿಗಳನ್ನೆಲ್ಲ ಕೊಡ್ತಾರೆ ನೋಡಿ, ಅವರಿಗೆಲ್ಲರೂ ಕೂಡ ನಾನು ಬೆಳೆದಿರೋದನ್ನು ಕೂಡ ಕೊಡ್ತೀನಿ. ಹಾಗೆಯೇ ಇದಂತೂ ತುಂಬ ಚೆನ್ನಾಗಿದೆ, ಫ್ರೆಶ್ ಇದೆ ನೋಡಿ. ಏನಂತಂದರೆ ಅವತ್ತಿದು ಸ್ವಲ್ಪ ಗಿಡದಲ್ಲೇ ಬೆಳೆದು ಬಿಟ್ಟಿತ್ತು, ಇದು ಕರೆಕ್ಟ್ ಇದೆ, ತುಂಬ ಹಸಿ ಹಸಿಯಾಗಿ ಇದೆ ನೋಡಿ. ಇವತ್ತಿನ ಇದರದ್ದೊಂದು ಸುಕ್ಕ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಇದು ನಾಟಿ ನುಗ್ಗೆಕಾಯಿ ಎಲ್ಲ ತುಂಬ ಟೇಸ್ಟಾಗಿರುತ್ತೆ. ಸೊ ಇದರ ಸುಕ್ಕ ರೆಸಿಪಿಯನ್ನು ಇವಾಗ ಶೇರ್ ಮಾಡ್ತೀನಿ ನಿಮಗೆಲ್ಲ. ಸೊ ತುಂಬ ಟೇಸ್ಟಾಗಿರುತ್ತೆ ಆಯಿತಾ. ನಿಮಗೆ ನಾಟಿ ನುಗ್ಗೆಕಾಯಿ ಸಿಗಲಿಲ್ಲ ಅಂತಂದರೆ ಅಂಗಡಿಯಲ್ಲಿ ಪೇಟೆ ನುಗ್ಗೆಕಾಯಿ ಸಿಗುತ್ತಲ್ಲ, ಅದರಿಂದನೇ ಮಾಡ್ಬೋದು. ಆದರೆ ಈ ನುಗ್ಗೆಕಾಯಿನಷ್ಟು ಟೇಸ್ಟ್ ಬರೋದಿಲ್ಲ ಅದು. ಆದ್ರೂ ಸಿಗಲಿಲ್ಲ ಅಂತಂದು ಅವಾಗ ಏನು ಮಾಡಲಿಕ್ಕಾಗ್ತದೆ ನೋಡಿ, ಅದರಿಂದ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಂಡು ತಿನ್ಬೋದು ಆಯಿತಾ. ಇವಾಗ ಇದರ ಸುಕ್ಕ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಫ್ರೆಂಡ್ಸ್ ನುಗ್ಗೆಕಾಯಿ ಸುಕ್ಕಕ್ಕೆ ಮಸಾಲೆ ನೋಡಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಆಮೇಲೆ ಒಂದು ಸಣ್ಣ ಬೆಳ್ಳುಳ್ಳಿ, ಆಮೇಲೆ ಒಂದು ಸಣ್ಣ ಶುಂಠಿ, ಒಂದು 5-6 ಒಣಮೆಣಸಿನಕಾಯಿ, ಆಮೇಲೆ ಒಂದು ಅರ್ಧ ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ಮಸಾಲೆ ಸ್ವಲ್ಪ ಹರ್ಕೊಂಡು ಆಮೇಲೆ ತೆಂಗಿನಕಾಯಿ ಹಾಕಿ ತಿರ್ಸ್ಕೊಳ್ಬೇಕು ತರಿ ತರಿಯಾಗಿ. ಸೊ ನಮಗೆ ತೆಂಗಿನಕಾಯಿ ಇದ್ದೇನೆ ಸುಕ್ಕಾಗಲಿ ಮತ್ತು ಸಾಂಬಾರೆಲ್ಲ ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದಿಲ್ಲ. ಮತ್ತು ತೆಂಗಿನಕಾಯಿಗಂತೂ ಈಗ ಭಾರಿ ರೇಟ್ ನೋಡಿ. ಹೊನ್ನಾವರದಲ್ಲಿ 1 kg ತೆಂಗಿನಕಾಯಿಗೆ 65ರಿಂದ 70 ರೂಪಾಯಿ ಆಗಿದೆ. ಸೊ ಈ ವರ್ಷವೇ ಇಷ್ಟೊಂದು ರೇಟ್ ಬಂದಿರೋದು ತೆಂಗಿನಕಾಯಿಗೆ. ಇವಾಗ ಮಸಾಲೆಯನ್ನು ಹರ್ಕೊಂಡು ಬಿಡ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿನ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಪೂರ್ತಿಯಾಗಿ ಬೆಂದಿಲ್ಲ ಇದು. ನೋಡಿ, ಒಂದಿಷ್ಟು ಬೆಂದಿದೆ. ಇವಾಗ ಇದಕ್ಕೇನೆ ನಾನು 2 ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇದರಲ್ಲೇ. ಆಮೇಲೆ ಹರ್ಕೊಂಡಿರುವಂಥ ಮಸಾಲೆ ಇದಿಷ್ಟನ್ನು ಹಾಕ್ತೀನಿ. ಮತ್ತು ಸ್ವಲ್ಪ ಅರಿಶಿನ ಹಿಟ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇನ್ನೂ 2 ವಸ್ತು ತರಲಿಕ್ಕಿದೆ, ತರ್ತೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಮತ್ತು 2 ಬೇವಿನ ಸೊಪ್ಪಿನ ಕಡ್ಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ನೀರು ಪೂರ್ತಿಯಾಗಿ ಒಣಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಈಗ ಮುಚ್ಚಿ ಬೇಯಿಸಬೇಕಾಗ್ತದೆ. ಸ್ವಲ್ಪ ನೀರುಂಟು, ಎಲ್ಲನೂ ಕೂಡ ಇದು ಗಾರಾಗಬೇಕು ನೀರು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗ್ತದೆ.